ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸದಾನಂದ ಮಾಸ್ತರ್ ಭೈರಿದೇವರಕೊಪ್ಪ. ಇವತ್ತಿನ ವಿಶೇಷ ಸಂದರ್ಶನ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಭೈರಿದೇವರಕೊಪ್ಪದ ಹುಬ್ಬಳ್ಳಿಯ APMCಯ ಎದುರುಗಡೆ ಇರುವಂತ ಈಶ್ವರ ನಗರದ ಗಣೇಶ ಕಾಲೋನಿಯ ಗಜಪಡೆ ಯುವ ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಣ್ಣ ಹೆಬ್ಬಳ್ಳಿ ಅವರೊಂದಿಗೆ. ಮುತ್ತಣ್ಣ ನಮಸ್ಕಾರ.
ನಮಸ್ಕಾರ.
ಮುತ್ತಣ್ಣ, ಈಗ ನೀವು ಇಲ್ಲಿ ಇದನ್ನ ಗಣಪತಿ ಇಡಕತ್ತ ಎಷ್ಟು ವರ್ಷ ಆತ?
ನಾವು ಇದು ಹಿರಿಯರಿಂದಾನ ಇಡಾಕತ್ತಾರ, ಎಷ್ಟು ವರ್ಷ ಅಂತ ಹಿರಿಯರು ನಮ್ಗೆ ನಮಗ್ ಗೊತ್ತಿರೋ ಪ್ರಕಾರ 14ನೇ ವರ್ಷ ನಾವು ಇರ್ತಾ ಇರೋದು.
ಗೊತ್ತಿಲ್ಲ. ಓಹೋ ಹೋ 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 ಹೋ. ಈ ತರ ಡೆಕೋರೇಷನ್ ಮಾಡಕತ್ತ
ಈ ತರ ಡೆಕೋರೇಷನ್ ಮಾಡಕ್ರಿ 4ನೇ ವರ್ಷ.
4ನೇ ವರ್ಷ. ಓಕೆ. ಆದ್ರ ಲಾಸ್ಟ್ ಟೈಮ್ ನೀವು ಬಹಳ ಚಂದ ಮಾಡಿದ್ರಿ, ನಾವು ನೋಡಿದ್ವಿ ಮತ್ತೆ ಸಾಕಷ್ಟು ವೈರಲ್ ಆಗಿತ್ತು ಅದು ಮೊಬೈಲ್ ಆಗೋದು ಅಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ನೋಡಿದ್ರೆ. ಆಮೇಲೆ ನಿಮ್ದು ಪ್ರಯತ್ನ ಅಂತೂ ಬಾಳ ಐತೆ, ಬಾಳ ಐತಿ. ಆಮೇಲೆ ನಿಮ್ಮ ಸಂಘಟನೆ ಎಷ್ಟು ಜನ ಇರ್ತೀರಿ ಸಂಘಟನೆ ಹುಡುಗರೊಳಗೆ?
ನಮ್ಮ ಸಂಘಟನೆ ಒಂದ್ 15-20 ಜನ ಅನ್ಕೋರು, ಸತತ ಇದಕ್ಕೊಂದು 6-7 ಜನ ಅನ್ಕೋರು ದುರ್ಗಾರ ಸಂಘಟನೆ ಒಳಗ್ ಬಾಳ ಜನ ಅದಾರ.
ಅದಾರ, ಹಾ.
ಎಷ್ಟು ಜನ ಅಂತ ಹೇಳಕ್
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಯಾಕಂದ್ರೆ ಇದ್ರೊಳಗೆ ಶ್ರಮ ಬಾಳ ಐತೆ. ಇದನ್ನ ನೋಡಿದ ತಕ್ಷಣ ಗೊತ್ತಾಗ್ತೈತೆ ಶ್ರಮ ಬಾಳ ಐತೆ. ಮತ್ತ ಇದನ್ನ ಮಾಡಕತ್ತ ಎಷ್ಟ್ ದಿವಸ ಆತ್ ನೀವು?
ನಾವು ಇದನ್ನ ಮಾಡಕತ್ 2 ತಿಂಗಳಾಯ್ತು.
ಓ ಹೋ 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 ಹೋ, 2 ತಿಂಗಳಿಂದ
2 ತಿಂಗಳಿಂದ ನಮ್ಮ ಗಜಪಡೆ ಯುವ ಬಳಗದ ಎಲ್ಲಾ ಸದಸ್ಯರು ಕೆಲಸ ಇಲ್ಲ ಏನಿದೆ, ಇಲ್ಲೇ ಮುಂಜಾನೆ 10 ಗಂಟೆಗೆ ಏನ್ ಬಂದ್ರಂದ್ರ ರಾತ್ರಿ ಒಂದ್ 7-8 ಗಂಟೆ ಮಟ್ಟ ಏನೈತಲ್ಲ, ಒಂದ್ 7-8 ಮಂದಿ ಅನ್ಕೋರು ಇದಕ್ಕ 2 ತಿಂಗಳ ಬಹಳ ಶ್ರಮ ಹಾಕಿದ್ರು.
ಓ ಹೋ ಹೋ. ಕರೆಕ್ಟ್ ಕರೆಕ್ಟ್. ಹಾ ಹಾ ಹಾ.
ಅದ್ರ ಎಸ್ಪೆಷಲಿ ನಮ್ಮ ಪನಸೆ ಫ್ಯಾಮಿಲಿ ಅಂತ ಇದಾರೆ.
ಓ ಹೋ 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 ಹೋ.
ಫ್ಯಾಮಿಲಿ ಏನು ಎಲ್ಲಾ ಸಹೋದರ ಎಲ್ಲಾರು ಕೂಡಿ ಬಹಳ ಶ್ರಮ ಪಟ್ಟು ದುಡ್ದಾರ.
ಕರೆಕ್ಟ್. ಓ ಹೋ ಹೋ.
ಇನ್ನೂ ಹೆಚ್ಚಿನ ಜನ ಇದಾರ, ಆದ್ರೆ ಹೆಚ್ಚಿಗೆ ಶ್ರಮ ಪಟ್ಟಿದ್ ಪನಸೆ ಫ್ಯಾಮಿಲಿ ಸಹೋದರ.
ಅಡ್ಡಿಲ್ಲ ಅಡ್ಡಿಲ್ಲ. ಯಾಕಂದ್ರೆ ಈಗ ಇದನ್ನ ಗಜಪಡೆ ಇದರ ಹೆಸರು ನೋಡಿದ ತಕ್ಷಣ ನಮ್ಗೆ ಗೊತ್ತಾಗ್ತೈತೆ. ಯಾಕಂತಂದ್ರೆ ಇದರ ದೊಡ್ಡ ಒಂದು ಶಕ್ತಿ ಐತೆ, ಶಕ್ತಿ ಐತೆ. ಮತ್ತ ನಿಮ್ಮಂತ ಯುವಕರು ಈಗಿನ ಪೀಳಿಗೆಗೆ ಒಂದು ಮಾರ್ಗದರ್ಶನ ಮಾಡಕತ್ತೀರಿ. ಮತ್ತೆ ನಿಮ್ಮಕ್ಕಿಂತ ಹೆಚ್ಚ ಏನ್ ಮೊದಲು ಮಾಡಿ ಕೊಟ್ಟಾರಲ್ಲ ಆ ಹಿರಿಯರದು ಆಶೀರ್ವಾದ ಐತಿ. ಯಾಕಂದ್ರೆ ಇದನ್ನ ಹಿಂಗ ಮುಂದುವರ್ಸ್ಕೊಂತ ಹೋಗ್ರಿ. ಆಮೇಲೆ ಇದು ವಿಶೇಷ, ಈ ವರ್ಷ ಮಾತ್ರ ಬಹಳ ವಿಶೇಷ ಅನ್ಸೈತಿ. ಯಾಕಂದ್ರ ಎಲ್ಲೆಲ್ಲಿಂದ ಬಹಳ ಜನ ಬಂದ್ ಬಂದ್ ಕೇಳ್ತಾರೆ ಇದನ್ನ. ಆಮೇಲೆ ಭೈರಿದೇವರಕೊಪ್ಪ ಅಂದ ತಕ್ಷಣ ಇದೆಲ್ಲ ಮೊಬೈಲ್ ಹೋಗ್ಬಿಡ್ತೈತೆ. ಆಕ್ಚುಲಿ ಭೈರಿದೇವರಕೊಪ್ಪ ಇಲ್ಲಿಂದ ಒಂದ್ 2 ಕಿಲೋಮೀಟರ್ ಆಗ್ಬೋದು ಹೆಚ್ಚು ಕಡಿಮೆ. ಅಲ್ಲಿ ಬಂದು ಕೇಳ್ತಾರ, ಇಲ್ಲಿ ಈಶ್ವರನಗರದಾಗ ಗಣಪತಿ ಇಟ್ಟಾರಲ್ರಿ ಇಲ್ಲಿ ಅಂತೇಳಿ. ಎಷ್ಟೋ ಮಂದಿ ನಮ್ಗೆ ಕೇಳ್ಯಾರ, ನಾವು ಕಳ್ಸೀವಿ. ಹಂಗ ಎಲ್ಲೆಲ್ಲಿ ಬಾಳ ದೂರದಿಂದ ಬಂದ್ ಬಂದ್ ನೋಡ್ತಾರ. ಆಮೇಲೆ ನಾವು ನೋಡಿದ್ವಿ ಪಾಳೆ ಸಖತ್ ಸಿಕ್ಕಾಪಟ್ಟೆ ಪಾಳೆ ಐತಿ. ಆಮೇಲೆ ಆ ಪಾಳೆನು ನಾವು ನಿನ್ನೆ ಬಂದಾಗ ಸಾಕಷ್ಟು ವಿಡಿಯೋಗಳನ್ನ ಎಲ್ಲ ಹುಡುಗರು ಮಾಡ್ಕೊಂಡು ಹೋಗಿದ್ರೆ ಪಾಳೆ ಐತಿ. ಆಮೇಲೆ ಈಗ ಇದನ್ನ ಎಷ್ಟು ದಿವಸದ ಉತ್ಸವ?
ಇದು ನಾವು ಪರ್ಮಿಷನ್ ತಗೊಂಡಿದ್ದು 13 ದಿನ ಅಂತ ತಗೊಂಡಿದ್ವಿ.
Correct correct correct.
but ಏನಾಯ್ತು, ಜನನು ಭಕ್ತರ ಹೆಚ್ಚಿಗೆ ಬಂದು ಅವ್ರದ್ದು ನೋಡಕತ್ತಾರ, ದರ್ಶನ ಪಡಕತ್ತಾರ.
ಹಾ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಗೆ ಇವತ್ತ ಧನಂಜಯ ನಾಗಸಾಧು, ಅಘೋರಿ ನಾಗಸಾಧುಗಳು ಬರ್ತೇನೆ ಅಂತಂದು ಹೇಳಿದಾಗ ನಾವು ಇವತ್ತು ವಿಸರ್ಜನೆ ಮಾಡುವುದು ತಪ್ಪ ಅಂತ ಅನಿಸ್ತು.
ಓಹೋ ಹೋ ಹೋ ಹೋ. ಹಾ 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 ಹಾ
ಯಾಕಂದ್ರೆ ಅವ್ರು ಬಂದು ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಅದಕ್ಕೆ ನಾವು ಹೋಗಿ ನಮ್ಮ ನವನಗರ ಠಾಣೆಗೆ ಹೋಗಿ ನಿಮ್ಮ ಇನ್ಸ್ಪೆಕ್ಟರ್ ಅಂತ ಸಮೀವುಲ್ಲಾ ಸರ್ಗೆ, ಸರ್ ಇಲ್ಲ ಈ ತರ ಇದೆ, ಮತ್ತೆ ಭಕ್ತರು ಈ ತರ ಬಂದು ದರ್ಶನ ತಗೊಳ್ತಾ ಇದಾರೆ, ಸೋಮವಾರ ಈ ತರ ನಾಗಸಾಧುಗಳು ಬರ್ತಾ ಇದಾರೆ, ಅದಕ್ಕೆ ಇವರೇ ಅಘೋರಿ ಧನಂಜಯ ನಾಗಸಾಧುಗಳು ಅವರು ಬರ್ತಾ ಅಂದಕ್ಕೆ ನಾವು ನಮ್ಗೆ 15 ದಿನ ಪರ್ಮಿಷನ್ ಕೊಡ್ರಿ ಅಂತಂದ್ವಿ.
ಹಾ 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 ಓಹೋ ಹೋ ಹೋ. ಇಲ್ಲ ಅದಾರಲ್ಲ ಇವ್ರ ಅಘೋರಿ ನಾಗಸ್ವಾಮಿಗಳು. ಓಹೋ ಹೋ ಹೋ
ಇಲ್ಲ 15 ದಿನ ಬರ 15 ದಿನ ಮಾಡಂತಂದ್ರೆ, ಇದೇ ನಮ್ಮ ಏರಿಯಾದ ಆದಂತಹ ಒಂದು ಈಶ್ವರ ನಗರಕ ರಾಜ ಗಣಪತಿ 15 ದಿನಕ್ಕೆ ವಿಸರ್ಜನೆ ಆಗೋದ್ರಿಂದ ಸ್ವಲ್ಪ ಎರಡು ಎದರ ಬದಲ ನಮ್ಮ ರೋಡ್ ಸಣ್ಣ, ನಮ್ಮ ಏರಿಯಾ ರೋಡ್ ಸಣ್ಣದಿರೋದ್ರಿಂದ ಎರಡು ಹೋದಾಗುವಾಗ ಮೆರವಣಿಗೆ ತೊಂದರೆ ಆಗ್ತದೆ ಸರ್, ಬೇಡ ನಮ್ಗೆ 15 ದಿನ ಕೊಡ್ರಿ ಅಂದಾಗ ಅವರು ನಮ್ಮ ಇದಕ್ಕೆ ಒಪ್ಪಿಗೆ ಕೊಟ್ಟು 15 ದಿನ ಪರ್ಮಿಷನ್ ಕೊಟ್ಟಾರ.
ಓಹೋ ಹೋ. ಹಾ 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 ಓಹೋ ಹೋ ಹೋ ಹೋ. ಕೊಟ್ರ.
ಇನ್ನು ಹೆಚ್ಚು ಭಕ್ತರು ಬಂದು ಶುಕ್ರವಾರ ಮಠನೂ ಇದನ್ನ ದರ್ಶನ ಪಡಿಬಹುದು.
ಹಾ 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 17 ದಿವಸ ಅಂತಂದ್ರೆ ಈಗ ಶುಕ್ರವಾರ ತನ, ಶುಕ್ರವಾರವರೆಗೂ ಇರ್ತೈತಿ.
ಶುಕ್ರವಾರ ತನಕ. ಹೌದು
ಆಮೇಲೆ ಹೆಚ್ಚಿನ ಸಂಖ್ಯೆಯೊಳಗೆ ಯಾರು ನೋಡ್ಬೇಕಂತಾರೆ ಎಲ್ಲರೂ ಬರ್ಬೇಕಂತ ಒಂದ್ ಆಸೆ.
ಹೌದು
ಆಮೇಲೆ ಈಗ ನಾವು ಇಲ್ಲಿ ಯಾಕೆ ಬಂದೇವ್ರಿಪ್ಪ ಅಂತಂದ್ರೆ ಸಾಕಷ್ಟು ಮಂದಿ ಬಂದು ನೋಡ್ಯಾರ, ಇನ್ನು ನೋಡ್ತಾ ಇದಾರೆ. ಆದ್ರೂ ಸಹಿತ ಕೆಲವೊಂದಿಷ್ಟು ಮಂದಿಗೆ ನೋಡಕ ಅನಿವಾರ್ಯ ಕಾರಣದಿಂದ ದೂರ ಇರ್ಬೋದು ಅಥವಾ ಬರಕ್ ಆಗದೆ ಇರ್ಬೋದು. ಅಂತವ್ರಿಗೆ ಇದನ್ನ ತೋರಿಸ್ಬೇಕು ಅನ್ನೋದು ಒಂದು ಉದ್ದೇಶ.
ನಿಜ.
ಅದಕ್ಕೆ ಮತ್ತ ನೀವು ನಮಗ್ ಬಹಳ ಸಹಕಾರ ಮಾಡಿದ್ರಿ.
ಎಲ್ಲಾರು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, 13ನೇ ದಿನ ವಿಸರ್ಜನೆ ಆಗೈತೆ ಅಂತ ಎಲ್ಲಾರು ತಿಳ್ಕೊಂಡು ಬಾ ಜನ ಬರ್ತಾ ಇಲ್ಲ. ಇನ್ನು ನೋಡಿದ್ರೆ ಬಹಳ ಜನ ಇದಾರೆ, ಫೋನ್ ಮಾಡಿ ಮಾಡಿ ಕೇಳ್ತಾ ಇದಾರೆ, sir ನಿಮ್ದು ಯಾವಾಗ ಗಣಪತಿ ವಿಸರ್ಜನೆ ಆಗತೈತಿ, ಮತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ ಗಜಪಡೆಯ ಭಾಗ ಅಂತ, ಅದ್ರೊಳಗೂ ಮೆಸೇಜ್ ಮಾಡ್ತಾ ಇದಾರೆ, ನಿಮ್ದು ಯಾವಾಗ ಗಣಪತಿ ವಿಸರ್ಜನೆ ಆಗ್ತೈತೆ ಅಂತ.
Correct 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 correct. ಹಾ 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 ಹಾ
ನಾನು ನಿಮ್ಮಂತಹ ಎಲ್ಲಾ ಯೂಟ್ಯೂಬರ್ಸು ಮತ್ತೆ ಇನ್ಸ್ಟಾಗ್ರಾಮ್ ಪೇಜ್ ಇಂದ ಇನ್ಸ್ಟಾಗ್ರಾಮ್ ಮಾಡೋರು ಮತ್ತೆ ಎಲ್ಲಾ ನ್ಯೂಸ್ ಚಾನಲ್ ಅವ್ರಿಗೆ ಹೇಳೋದು ಒಂದೇ, ನಮ್ ಗಣಪತಿ 17ನೇ ದಿವಸಕ್ಕೆ ವಿಸರ್ಜನೆ ಆಗುತ್ತದೆ.
ಕರೆಕ್ಟ್. ಹಾ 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 correct.
ನಿಮ್ಮ ಮುಖಾಂತರ ಎಲ್ಲರಿಗೂ ತಿಳಿಸುವ ಪ್ರಯತ್ನ ನಾವು ಮಾಡ್ತೀವಿ, ನೀವು ಮಾಡ್ರಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಗಣಪತಿ ಹಾಗೂ ಪರಮಾತ್ಮನ ದರ್ಶನ ಮಾಡ್ಲಿ ಅಂತ ನಮ್ಮ ಆಸೆ.
Okay sir, okay okay. ದರ್ಶನ ನೋಡ್ಲಿ. ಹಾ, Correct correct correct. ನೀವು 17 ಜನ ಮಾಡಿದ್ದ ಅಂದ್ರ 17 ದಿನ ಏನು ಈ ಉತ್ಸವ ಮಾಡ್ರಿ, ಅದು ಬಹಳ ಖುಷಿ ಆತ. ಆದ್ರೂ ಸಹಿತ ನಮ್ಗೆ ಏನ್ ಅನ್ಸ್ತತೆ ಅಂದ್ರೆ ಇದನ್ನೆಲ್ಲ ಮಾಡಿದ್ ನೋಡಿದ್ರೆ ಇದನ್ನ ಕೊನೆ ತನಕನೂ ಇಟ್ರು ಅಡ್ಡಿಲ್ಲಪ್ಪ ಅನ್ನುವಂತ ಭಾವನೆ ಇರ್ತೈತಿ. ಯಾಕಂತಂದ್ರೆ ಇದನ್ನ ತೆಗಿದೆ ಹೆಂಗಪ್ಪ, ಯಾಕಂದ್ರೆ ಬಹಳ ಶ್ರಮ ಪಟ್ಟಿರಿ ಇದ್ರಾಗ.
ಎಷ್ಟೋ ಜನ ಹೇಳಿದ್ರೆ ಬಂದವರು, ಗಣಪತಿ ವಿಸರ್ಜನೆ ಮಾಡಿ ಶಿವನ್ ಮೂರ್ತಿ ಇಟ್ಟು ಶಿವರಾತ್ರಿ ಮಠ ಉತ್ಸವ ಮಾಡ್ರಿ ಇವನ್ನ ಅಂತಂದು.
ಹೌದೌದೌದೌದು
ಆದ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಮಂದೆ ಗಜಪಡೆ ಒಬ್ಬ ಸದಸ್ಯರು ಏನಿದಾರಲ್ಲ, ಸತತ ಈಗ 2.5-3 ತಿಂಗಳ ಸನೇಕ ಕೆಲ್ಸಕ್ಕೆ ಹೋಗಿಲ್ಲ, ಏನಿಲ್ಲ.
ಹೌದೌದೌದು ಹೌದೌದೌದೌದು. Correct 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 correct.
ಇದೇ ತರ ಮಾಡ್ಕೊಂತ ಹೋದೆ ಅಂದ್ರೆ ಅವ್ರ ಮನೆ ಒಂದು ನೋಡ್ಬೇಕ, ಎಲ್ಲ ನೋಡ್ಬೇಕ.
ಹೌದು, correct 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 correct.
ಹೀಗಾಗಿ ನಾವು ಇದನ್ನ 15 ದಿನಕ್ಕೆ ಉತ್ಸವ ದರ್ಶನ ಜನರ ತೊಂದರೆ
ಆಮೇಲೆ ಈ ರಸ್ತೆ ಒಳಗೆ ಇಟ್ಟಿದ್ರಿಂದ ಜನರಿಗೆ ಒಂದು ತೊಂದರೆ ಆಗಬಾರದ, ಪ್ರತಿ ವರ್ಷನೂ ಬರ್ತಾ ಇರ್ತೈತೆ. ಅಂದ್ರೆ ನಿಮ್ಮಲ್ಲಿ ಅಂತ ಹುಮ್ಮಸ್ಸ, ಅಂತ ಶಕ್ತಿ ಮತ್ತ ಅಂತ ಜ್ಞಾನ ಐತೆ ಅಂತ ಇದೆಲ್ಲ ಆಗಕ್ ಸಾಧ್ಯ ಐತಿ.
ಎಲ್ಲ ನೋಡಿ ನಮ್ದು ಅಷ್ಟೇ ಅಲ್ಲ, ಎಲ್ಲ ನಮ್ಮ ಗಜಪಡೆ ಯುವ ಬಳಗದ ಎಲ್ಲ ಸದಸ್ಯರು ಹಾಗೂ ನಮ್ಮ ಈಶ್ವರ ನಗರ, ಗಣೇಶ್ ಕಾಲೋನಿ ಸುತ್ತಮುತ್ತಲಿನ ಎಲ್ಲ ಗುರು ಹಿರಿಯರು ತಾಯಂದಿರ ಆಶೀರ್ವಾದದಿಂದ ಇದಾಗಿದೆ.
ಹೌದು, ಹಾ ಹಾ.
ನಮ್ದಷ್ಟೇ ಅಂತಂದ್ರೆ ತಪ್ಪಾಗುತ್ತೆ. ಯಾಕಂದ್ರೆ ಅವರೆಲ್ಲ ಇಷ್ಟೆಲ್ಲ ಸಹಕಾರ ಮಾಡಿದ್ದಾರೆ. 2.5 ತಿಂಗಳಿಂದ ಇಲ್ಲಿ ರೋಡ್ ಇದ್ರು ಅಡ್ಡಾಡ್ಲಿಲ್ಲ, ಸುತ್ತ ಹೋಗ್ತಾ ಇದ್ದಾರೆ.
ಓಹೋ, ಕರೆಕ್ಟ್ ಕರೆಕ್ಟ್.
ಯಾರು ಇನ್ನೋರ್ಗು ಒಂದ್ ಮಾತು ಹೇಳಿಲ್ಲ. ಅವ್ರ ಆಶೀರ್ವಾದ, ಅವ್ರ ಸಪೋರ್ಟ್ ಇದ್ದಿದ್ರಿಂದ ನಾವು ಇಷ್ಟು ಸಕ್ಸಸ್ ಕಾಣಕ ಸಾಧ್ಯ. ಯಾಕಂದ್ರೆ ನಾವು ನಮ್ಗೆ ಏನಂತಂದ್ರೆ ಸಣ್ಣವರಿದ್ದಾಗಿಂದ ನಾವು ಇಲ್ಲಿಂದ ಮಾರ್ಕೆಟ್ ಹೋಗ್ತೇವೆ ಗಣಪತಿ ನೋಡ್ಲಿಕ್ಕೆ.
ಹೌದೌದೌದೌದು. ಹ್ಮ್ ಹ್ಮ್. ಕರೆಕ್ಟ್ ಕರೆಕ್ಟ್.
ನಾವು ನಮ್ಮ ಮಕ್ಳು ಕರ್ಕೊಂಡು ಹೋಗ್ತೇವೆ, ನಮ್ಮ ತಂದೆ ತಾಯಿ ಕರ್ಕೊಂಡು ಹೋಗ್ತಾ ಇದ್ರೆ. ನಾವು ನಮ್ಮ ಈಗ ಒಂದು 2 ವರ್ಷದಿಂದ ಸಕ್ಸಸ್ ಆಗಿದೆ. ನಾವು ಮಾರ್ಕೆಟ್ ಅಲ್ಲಿ ಜನ ಇಲ್ಲಿ ಬಂದು ನೋಡ್ಬೇಕಲ್ಲ, ನಮಗೆ ನಾವ್ ಎದಕ್ ಕಡಿಮೆ?
ಓಹೋ. ಹೌದೌದೌದೌದೌದೌದು.
ಅದಕ್ಕೋಸ್ಕರ ನಮ್ಮ ಎಲ್ಲಾ ಗಜಪಡೆ ಯುವ ಬಳಗರು ಹಾಗೂ ನಮ್ಮ ಹಿರಿಯರು ತಾಯಂದಿರು ನಮ್ಗೆ ಸಪೋರ್ಟ್ ಮಾಡಿದ್ರು, ಈ ತರ ಮಾಡ್ರಿ ಅಂತ.
ಓಹೋ ಹೋ.
ಅದಕ್ಕೋಸ್ಕರ ನಾವು ಹೋದ ಸಲ ಒಂದು ಕಾನ್ಸೆಪ್ಟ್ ಮಾಡಿದ್ವಿ, ಅದು ಸಕ್ಸಸ್ ಆದ್ವಿ.
ಓಹೋ.
ಆ ಸಕ್ಸಸ್ ಆಗಿಂದ ಮತ್ತೆ ಮುಂದಿನ ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರೆ ಮುಂದಿನ ವರ್ಷ ಏನ್ ಮಾಡ್ಬೇಕಂತ ಎಲ್ಲಾ ನಮ್ಮ ಗಜಪಡೆ ಯುವ ಬಳಗದ ಸದಸ್ಯರು ಎಲ್ಲರೂ ಕೂಡಿ ಕುಂದು ಮೀಟಿಂಗ್ ಮಾಡಿದಾಗ ನಮ್ ತಲೆಯಲ್ಲಿ ಬಂತು, ಇದೊಂದು ಕವಳೇಶ್ವರ ಮಾಡಿದ್ರೆ ಏನೋ ಒಂದ್ ಒಳ್ಳೇದಾಗ್ತದೆ. ಯಾಕಂದ್ರೆ ಇದು ವರ್ಷಕ್ಕೆ ಒಂದೇ ಶಿವರಾತ್ರಿ ದಿನ ಒಂದೇ ದಿನ ದರ್ಶನ ಇರ್ತದೆ ಎಲ್ಲರಿಗೂ ಭಕ್ತರಿಗೆ.
ಹಾ ಹಾ. ಓಹೋ ಓಹೋ. Correct correct.
ಅದಕ್ಕೋಸ್ಕರ ಇದನ್ನ ಮಾಡಿದ್ರೆ ಎಲ್ಲ ಒಳ್ಳೇದಾಗ್ತದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಜನರಿಗೂ ಗೊತ್ತಾಗ್ತದೆ, ಇಲ್ಲ ಈ ತರ ನಮ್ಮ ಕರ್ನಾಟಕದಲ್ಲಿ ಇದೆ, ನಾವು ನೋಡಿಲ್ಲ ಅಂತಂದು. ಅದಕ್ಕೋಸ್ಕರ ನಾವು ಎಲ್ಲರೂ ಇದನ್ನ ಸತತ ಪ್ರಯತ್ನ ಪಟ್ಟು ಇದನ್ನ ಮಾಡ್ತಾ ಇದೀವಿ. ಇದಕ್ಕೆಲ್ಲ ನಮ್ಮ ಗಜಪಡೆ ಯುವ ಸದಸ್ಯರು ಹಾಗೂ ನಿಮ್ಮಂತ ಯೂಟ್ಯೂಬರ್ಸ್, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಮಾಡೋರು, ನ್ಯೂಸ್ ಚಾನೆಲ್ ಮೀಡಿಯಾದಿಂದ ಇಷ್ಟು ಸಕ್ಸಸ್ ಆಗಿದೆ. ನಿಮಗೂ ಕೂಡ ಬಹಳ ಅನಂತ ಅನಂತ ಧನ್ಯವಾದ ಅಂತ ಹೇಳ್ತೇನೆ.
ನಮಸ್ಕಾರ ನಮಸ್ಕಾರ. ಹಿಂದ್ಲಿಂತ್ರ ದಾರಿ ಐತೇನ್ರಿ ಗಣಪತಿ ಇಡಾಕತ್ತ ಆಮೇಲೆ ಯಾರಿಗಾರ?
ಐತೆ. ಏಜ್ ಆದವ್ರಿಗೆ ಹಿಂದಿಂದ ಬರಾಕು ಜಾಗ ಐತಿ.
ಹಾ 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 ಹಾ.
ಯಾಕಂದ್ರೆ ಕುಂತ್ ಹೋಗಕ್ ಆಗ್ತದೆ ಏಜ್ ಆದವ್ರಿಗೆ, ಪ್ರೆಗ್ನೆಂಟ್ ಇದ್ದವ್ರಿಗೆ.
ಹಾ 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 ಹಾ. Yes sir.
ಹಿಂಗಾಗಿ ಅಲ್ಲಿ ಹಿಂದನು ದಾರಿ ಮಾಡಿವ್ರಿ.
ಹಾ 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 ಹಾ. ಇದೇನ್ರಿ ಇದ?
ಇದು ಕವಳೇಶ್ವರದಾಗ ಏನಿದ್ರೆ ಒಂದ್ ಕಡೆ ಆಂಜನೇಯನ ಮೂರ್ತಿ ಇದೆ, ಆಂಜನೇಯನ ಮೂರ್ತಿ ಇದೆ, ಗುಡಿ ಇದೆ.
ಓಹೋ ಹೋ ಹೋ.
ಒಂದ್ ಕಡೆ ದೇವಿ ಮೂರ್ತಿ ಇದೆ. ಇದು ನಮ್ಮ ಹುಬ್ಬಳ್ಳಿ ಜಾಗ, ನಮ್ಮ ಸಿದ್ಧಾರೂಢ ನೆಲೆಸಿದ ಜಾಗ ಅಂತಂದು ನಾವು ಸಿದ್ಧಾರೂಢ ಅಜ್ಜಾರ್ದು ಮತ್ತು ಗುರುನಾಥ ಅಜ್ಜಾರ್ದು ಆ ಕಡೆ ಈ ಕಡೆ ಗುಡಿ ಮಾಡಿದೀವಿ.
ಓಹೋ ಹೋ. ಓಕೆ. ಸಿದ್ದರಾಜ ಓಕೆ. ಓಹೋ ಹೋ ಹೋ. ಹಾ ಹಾ ಹಾ. ಒಂದ್ಸಲ ನೋಡಿ ಬರೋಣ್ರಿ.
ನೋಡಿ.
ಇದ ಮತ್ತಲ್ಲ ಇದು ಮೊದಲ ಇದು ಸಿಮೆಂಟ್ ಮಾಡ್ರಿ?
ಹಾ ರೀ, ಹೌದೌದು, ಸಿಮೆಂಟ್ ಮಾಡ್ಯಾವ್ರಿ. ಇದು ಪೂರಾ ಸಿಮೆಂಟ್ ಉಸುಕ ಕಟ್ಟ ಒಂದ್ 8,000 ಬ್ಲಾಕ್
ಓಹೋ ಹೋ. ಹಾ ಹಾ ಹಾ. ಓಹೋ ಹೋ ಹೋ. ಇದನ್ನ ನೋಡಿದ್ರೆ ಕೆಡಸಬಾರ್ದು ಪಾಲು ಅಂತ ಭಾವನೆ ಬರ್ತೈತಿ.
ಹಂಗ ಐತ್ರಿ. ಏನು ಈಗ ಇದನ್ನ ಎಲ್ಲಾರು ನೋಡಿದ್ರೆ ಜ್ಞಾನ ಆಗತ್ತಾರೆ.
ಬಾಳ ಶ್ರಮ ಐತೆ. ಹಾ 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 ಹಾ.
ಇನ್ ಹೆಂಗಾರ ನೀವು ಮನುಷ್ಯ ಮಾಡ್ತೀರಿ ಅಂತಂದ್ ಎಲ್ಲಾರು ಕೇಳ್ಬಿಟ್ಟು ಏನ್ ಮಾಡ್ಬೇಕ್ರಿ?
ಹೌದು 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 ಹೌದು.
ಅದಕ್ಕೆ ಸಹಜ ಅನಿವಾರ್ಯ ಮತ್ತೆ.
ಅನಿವಾರ್ಯ ಅನಿವಾರ್ಯ ಗಣಪತಿ ಉತ್ಸವ ಅನಿವಾರ್ಯ.
ಹೌದು,
ಅಂದ್ರೆ ಇದು ನಿಮ್ಗೂನು ಈ ಗಣಪತಿ ಮೂರ್ತಿ ಜೋಡಿನೇ ಬಂದೈತೇನ್ರಿ? ಇಲ್ಲ, ಸಪರೇಟ್ ಮಾಡಿದ್ದೆ?
ಸಪ್ರೇಟ್ ಸಪ್ರೇಟ್ ಇದೆ ರೀ.
ಓಹೋ.
ಅಲ್ಲಿ ಇರೋದು ಲಿಂಗು, ಗಣಪತಿ ಮೂರ್ತಿ ಮತ್ತೆ ಬ್ರಹ್ಮನ್ ಮೂರ್ತಿ ಇತ್ತು.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಈ ತರ ಗಣಪತಿ ನಾವ್ ಮಾಡ್ಬೇಕಂದ್ರ ಈಗ ಏನ್ ಕಾನ್ಸೆಪ್ಟ್ ಏನ್ ಮಾಡ್ಬೇಕಂತ ಗೊತ್ತಿಲ್ಲ.
ಹಾ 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 ಹಾ.
ಅಲ್ಲಿ ಪರಮಾತ್ಮ ಲಿಂಗು ಅನ್ಕೋರ್ ಇಟ್ವಿ.
ಓಹೋ ಹೋ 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 ಹೋ.
ಒಂದೇ ಅಪ್ಪ ಮಗ ಅಪ್ಪನ್ ಪೂಜೆ ಮಾಡುವಂಗೂ ಐತೆ, ಮತ್ತೊಂದು ಪೂಜಾ ಈಗ ಲಿಂಗು ಪೂಜಾ ಮಾಡಕತ್ತಾರ ಅಂತ ಆಗ್ಬೇಕು.
ಕರೆಕ್ಟ್ ಕರೆಕ್ಟ್. ಹಾ,
ಎರಡು ಕಾನ್ಸೆಪ್ಟ್ ಏನ್ ಮಾಡಿದ್ದೇನೆ.
ಹೌದೌದು, ಕರೆಕ್ಟ್. ಹೌದೌದೌದೌದು. ಭಾರಿ ಚಂದ ಗಣಪತಿನೂ ಭಾರಿ ಕಳ ಐತಿ. ಆಮೇಲೆ ಇದೇನ ನೋಡಕ್ ಬಾಳ ಒಂದು ವಿಶೇಷ ಐತಿ,
ಮತ್ತೆ ಪ್ರದಕ್ಷಿಣೆ ಯಾರು ಹಾಕ್ತಾರೆ, ಪ್ರದಕ್ಷಿಣೆ ಹಾಕ್ಲಿಕ್ಕೆ ಅಂತ ಸುತ್ತಾಡ್ಕೊಂಡು
ಅನುಕೂಲ ಐತಿ. ಹೌದೌದೌದು. ಆಮೇಲೆ ಈ ವಯೋವೃದ್ಧರಿಗೆ, ವಯಸ್ಸಾದವ್ರಿಗೆ ಡೈರೆಕ್ಟ್ ಹಿಂದಿನಿಂದಲೇ ಬರ್ಬೋದು.
ವಯಸ್ಸಾದವ್ರಿಗೆ ಅಂತಾನೆ ಇಲ್ಲ ಒಂದು. ಹೌದು ಹೌದು.
ಇಲ್ಲೆಲ್ಲ ಬಗ್ಗಿ ಬರೋದು ಕಷ್ಟ ಐತಿ, ಆಮೇಲೆ ಡೈರೆಕ್ಟ್ ಬರಕ ಅನುಕೂಲ.
ಇಲ್ಲ ಅದ್ರ ಬಗ್ಗೆ
ಓಹೋ, ಒಂದ್ಸಲ ಹಿಂಗ್ ಬರ್ಬಿಟ್ರಲ್ಲ, ಅಡ್ಡಿಲ್ಲ. ಬಹಳ ಜನ ಬಂದಿದ್ದಾರೆ ಬಿಡ್ರಿ.
ಸರಿ. ಹಾ, ಜನ ಅನ್ಕೋರು ಅದು ನಾವು ಅನ್ಕೊಂಡಿದ್ದಕ್ಕಿನ ಹೆಚ್ಚಿಗೆ ಬಂದು ಹೋದ.
ಹೌದೌದೌದು, ಭಾಳ ಬಂದಾರ, ಭಾಳ ಜನ. ಅಡ್ಡಿಲ್ಲ,
ಇನ್ನೂ ಬರಾಕತ್ತಾರ ಜನಕ್ಕೆ ಏನೋ ಇವತ್ತು ವಿಸರ್ಜನೆ ಆಗೈತೆ ಅಂತ ಅನ್ಕೊಂಡೆ.
ಆಗೈತೆ ಅಂತ ಬಹಳ ಜನ ತಿಳ್ಕೊಂಡ್ರ. ಹಾ, ಹೌನ್ರಿ. ಇದ ಹೊರಗೆ ಹೋಗೋದು, ಹೊರಗೆ ಹೋಗೋದು.
ಹಾ, ಹಿಂಗ ಹೊರಗೆ ಹೋಗೋದ್ರಿ.
ಹ್ಮ್ ಹ್ಮ್ ಹ್ಮ್.
ಹಾ,
ಏನ್ ಅನಾಹುತಪ್ಪ ಇದು?
ಜೋಯಿಡಾ ದಾಂಡೇಲಿ ಕಡೆ ಅದ, ಕಾರವಾರ ಜೋಯಿಡಾ ಉಳ್ವಿ ಕಡೆ.
ಬಸವಣ್ಣನ ಮೂರ್ತಿ ಇದು. ಬಸವಣ್ಣ ಮೂರ್ತಿನ ಗಣಪತಿ ಸಂಬಂಧ ಮಾಡಿ ಇಟ್ಟಿದ್ದಲ್ಲ.
ಹೌದು ಹೌದು ಹೌದು. ಎಲ್ಲ ಎಲ್ಲ ಸಾರ್ವಜನಿಕ ಬಸವಣ್ಣ ಮೂರ್ತಿನೇ ಇದು.
ಹಾ
ಯಾಕಂದ್ರೆ ವಿಸರ್ಜನೆ ಮಾಡೋದು ಅದನ್ನ.
ಹಾ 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 ಹಾ. ಓಹೋ ಹೋ ಹೋ ಹೋ. ಅಡ್ಡಿಲ್ಲ, ಜನ ಇನ್ ಮೇಲೆ ಹಂಗ ಬರಕ್ ಚಾಲು ಮಾಡ್ಬಿಡ್ತಾರ.
ಹಾ, ಬರಾಕ್ ಶುರು ಮಾಡ್ತಾರೆ. ಸಾಯಂಕಾಲ 5-6 ಗಂಟೆ ಆದ ಅಂತವ್ರು ಭಾಳ ಆಗ್ತದೆ ಜನ.
ಹೋ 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 ಹೋ.
ನೋಡ್ರಿ, ಇಲ್ಲಿ ದಾಂಡೇಲಿ ಜೋಯಿಡಾ ಕಡೆಯಿಂದ ಉಳವಿ ಕಡೆಯವ್ರು ಬಂದಿದ್ದಾರೆ.
ಸರ್, ಅಧ್ಯಕ್ಷರೇನ್ರಿ ನೀವು?
ಹಾ
ನಾವು ಜೋರ್ಡಾದಿಂದ ಬಂದೇವಿ ಸರ್.
ಹಾ
ಓ ಹೋ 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 ಹೋ.
ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಇದ್ರಲ್ಲಿದ್ದೀವಿ.
ಹಾ ಹಾ
ಜೋಡದಿಂದ ಬಂದಿರಿ?
ಆನ್ಲೈನ್ ಅಲ್ಲಿ ನೋಡಿದ್ವಿ ಸರ್,
ಹಾ
ಹೋ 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 ಹೋ.
ಭಾಳ ಚೆನ್ನಾಗಿ ಮಾಡಿದ್ರಿ.
ಹಾ, thank you madam, thank you. ನಿಮ್ಮ ಸಪೋರ್ಟ್ ಹೆಂಗೆ ಇರಲಿ.
ಯಾಕಂತಂದ್ರೆ ನಮ್ಮ ನಮ್ಮ ತಾಲೂಕಿಂದ ಇಲ್ಲಿ ತಂದಿಟ್ರಂದ್ರೆ ಹೆಮ್ಮೆ ಅನಿಸ್ತದ ಅಷ್ಟೇ.
ಹಾ ಹಾ,
ಬಾಳ.
ಇಲ್ರಿ, ಅದು ಏನೋ ಒಟ್ಟ ಅವ್ರ ತಲೆಯಾಗ ಭಗವಂತ ಒಂದ.
ನಾವು ವರ್ಷ ಹೋಗ್ತೇವ್ರಿ, 5 ವರ್ಷ ಅದು ಹೊಂಟೆ.
ಹಾ.
ನಮಗೂ ಒಂದಲ್ಲೆಲ್ಲ ನೋಡ್ತೇವಲ್ಲ, ಜನ ಅಷ್ಟ್ ಜನ ಬರ್ತಾರೆ, ಒಂದೇ ದಿನ ತೆಗ್ದಿರ್ತೈತಿ.
ಹಾ
ಹಿಂಗಾಗಿ ಇದನ್ನ ಇಲ್ಲಿ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗ್ತೈತಿ, ಇನ್ನೂ ಹೆಚ್ಚಿನ ಜನಕ್ಕೆ ಗೊತ್ತಾಗ್ತೈತಿ ಅಂತ ನಾವು ಮಾಡಿದ್ವಿ
ಹಾ ಸರ್, ಪಬ್ಲಿಕ್
ಹಾ ಹಾ ಹಾ
ಇದನ್ನ.
ಇಲ್ಲ, ಚೆನ್ನಾಗ್ ಮಾಡ್ಯಾರ.
ಸೇಮ್ ಹಂಗಾಗೈತ್ರಿ.
ಸೇಮ್ ಐತಿ.
ಯಾಕಂದ್ರೆ ನಾವ್ ಅಲ್ಲಿ ಒರಿಜಿನಲ್ ನೋಡಿಲ್ರಿ, ಮತ್ತೆ ಅದಕ್ಕೆ ಕೇಳತ್ತೇವೆ ನಿಮ್ಗೆ.
ಇಲ್ರಿ, ಒರಿಜಿನಲ್ ಹಿಂಗೆ ಐತಿ.
ಹಾ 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 ಹೋ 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 ಹೋ.
ಅದು ಪ್ರತಿ ವರ್ಷ ಒಂದೇ ದಿವಸ ಅಷ್ಟೇ ಓಪನ್, 24 ಅವರ್ಸ್ ಅಷ್ಟೇ ಇರ್ತದೆ.
ವರ್ಷದೊಳಗೆ ಒಂದ್ ದಿವಸ ಓಪನ್ ಆಗ್ತತೆ. ಹಾ, ಆದ್ರೆ ಇಲ್ಲಿ ನಮ್ಮ ಮುತ್ತನ 17 ದಿವಸ ನೋಡಾಕ ಜನರಿಗೆ ಒಂದು ಅವಕಾಶ ಮಾಡಿ ಕೊಟ್ರೆ.
13 ದಿನ ಮಾಡಿದ್ವಿ ನಾವು,
ಹೌದು.
ಹಾ ಹಾ
13 ಹೋಗಿ 17 ಆಯ್ತು.
ಹಾ ಹಾ ಹಾ
ಸಿಕ್ಕಾಪಟ್ಟೆ ಜನ ಇರ್ತೈತೆ. ರಾತ್ರಿ ಸಾಯಂಕಾಲ 6 ಗಂಟೆಗೆ ಓಪನ್ ಅದು.
ಏ ಸಿಕ್ಕಾಪಟ್ಟಿ ಜನ ಇರ್ತಾರೆ ಸರ್, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ
ಹೋ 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 ಹೋ. ಹಾ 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 ಹಾ.
ದರ್ಶನ ಸ್ಟಾರ್ಟ್ ಆಗೋದು ನಿಮಗೆ ರಾತ್ರಿ 12 ಗಂಟೆ.
ಇರ್ತಾರೆ.
ಹೋ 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 ಹೋ.
12 ಗಂಟೆಯಿಂದ ಮಾರನೇ ದಿವಸ 4 ಗಂಟೆ ತನಕ ಇರುತ್ತೆ.
ಹೋ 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 ಹೋ.
ನಾವು 5 ವರ್ಷ ಹೋದ್ವಲ್ರಿ, ಬಾಳ ಕಷ್ಟ ಆಗ್ತ ನಮ್ಗ.
ಸಿಕ್ಕಾಪಟ್ಟೆ ಇಲ್ಲ ಅಂದ್ರೆ ಒಂದು.
ಅಲ್ಲಿಗೆ
ಹಾ,
ಹಾ ಹಾ ಹಾ.
ಎಷ್ಟ್ ಜನ ವಯಸ್ಸಾದವ್ರೆಲ್ಲ ವೃದ್ಧರೆ,
ಹೌದೌದು.
ಹೌದೌದು.
ತ್ರಾಸ್ ಬಾಳ ಆಗ್ತೈತಿ, ಗುಡ್ಡ ಹತ್ತಿ ಹೋಗ್ಬೇಕ್ರಿ.
ಅಲ್ಲಿನ ಸೇಮ್ ಪೊಸಿಷನ್ ಐತೇನ್ರಿ?
ಹಾ, ಈ Same position sir.
ಹೌದ್ ಹೌದ್ ಹೌದು.
ಹೋ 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 ಹೋ.
ಅದೇನು ಇಲ್ಲೇನಿಲ್ರಿ, ಗುಡ್ಡ ಹತ್ತದ ಒಂದೇ ಇಲ್ಲ, 1 ಕಿಲೋಮೀಟರ್ ಗುಡ್ಡ ಹತ್ಬೇಕು.
ಹಾ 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 ಹಾ.
ಹಾ ಹಾ ಹಾ,
ಹತ್ತಿದ ನಂತರ ಇದು ಗವಿ ಬರ್ತೈತೆ. ಓಹೋ.
ಹತ್ಬೇಕು ಮತ್ತೆ ಇಳಿಬೇಕು ಅಷ್ಟೇ,
ಸ್ವಲ್ಪ ಇಳಿಬೇಕು ಮತ್ತ.
ಹಾ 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 ಹಾ.
ಅಷ್ಟೇ ಡೀಪ್ ಇಳಿಬೇಕು.
ಹಾ, ಅಂತ ಇಲ್ಲೇನು ಇದು ಗುಡ್ಡ ಹತ್ತಿ ಇಳಿಯೋದು ಒಂದೇ ಇಲ್ಲ ಇಲ್ಲಿ,
ಓಹೋ ಹೋ ಹೋ.
ನಾವ್ 2-3
ಯಾರಲ್ಲಿ
ಎಲ್ಲ ಸೇಮ್.
ಸಲ ಬಂದು ಹೋದ್ವಿ ಸರ್, ನಮ್ಗೆ ಸಿಗ್ಲಿಲ್ಲ.
ಹೌದ್ರಿ.
ಮತ್ ನಿನ್ನೆ ಇವತ್ತು ನೋಡ್ಕೊಂತ ನೋಡ್ಕೊಂತ ದಾರಿ ನೋಡ್ಕೊಂತ ಬಂದ್ವಿ.
ಹಾ
ಅಂದ್ರೆ ನಿಮಗೆ ಸಿಗ್ಲಿಲ್ಲನ್ರಿ ಇದು?
ಆ ಗವಿ ಎಲ್ಲಂತ ಸಿಗ್ಲಿಲ್ಲ.
ಹಾ ಹಾ,
ಓ ಹೋ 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 ಹೋ. ಅಡ್ಡಿಲ್ಲ, ಬಾಳ ಅನುಕೂಲ ಆಗೈತಿ ಮಾಡಿದ್ದ. ಆಮೇಲೆ ಇದು ಈಶ್ವರ ನಗರ ಎಲ್ಲಿ ಐತಿಪ್ಪ ಅಂದ್ರೆ ಹುಬ್ಬಳ್ಳಿ ಒಳಗೆ ಇನ್ನೊಂದು ಈಶ್ವರ ನಗರ ಐತ್ರಿ.
ಹೌದ್ ಸರ್, ನಾವು ಆನ್ಲೈನ್ ಅಲ್ಲಿ ನೋಡಿದ್ವಿ. ಹೌದು
ನೇಕಾರನಗರ ಸರ್.
ಇದು ಈಶ್ವರ ನಗರ ಇಲ್ಲೇ ಐತೆ ಅಂತ ಗುರುತಿಸ್ಕೊಟ್ರ ಒಟ್ಟ
ಹೌದು.
ಹಾ,
ನಮ್ಮ ಎಲ್ಲಾ ಗಜಪಡೆ ಯುವ ಬಳಗದವ್ರು ಇಲ್ಲೇ ಐತಿಪ್ಪ ಇನ್ನೊಂದು ಈಶ್ವರ ನಗರ ಐತೆ ಅನ್ನೋದನ್ನ ಹುಬ್ಬಳ್ಳಿ ಒಳಗೆ ತೋರಿಸ್ಕೊಟ್ರೆ ಬಾಳ ಶ್ರಮ ಐತ್ರಿ, ಚಲೋ ಮಾಡ್ಯಾರ.
ಹಾ, ಹೌದೌದು. ಬಹಳ ಚೆನ್ನಾಗಿ ಗವಿ ಅಂತೂ ಡಿಟೋ ಹಾಗೆ ಆಗೈತಿ.
ಏನ್ ನೋಡಿ,
ಚೆನ್ನಾಗಿ ಪ್ರಯತ್ನ ಎಷ್ಟು ದಿನ ಮಾಡ್ಕೊಂಡು?
2 ತಿಂಗಳ ಆಗ್ತದ ಮಾಡಕ್, 2 ತಿಂಗಳ ತಗೊಂಡ್ರೆ.
2 ತಿಂಗಳು.
ಈಗ
ಸರ್, ಗವಿನ ಮತ್ತ್ ಇದ್ ಮಾಡ್ಬೇಡಿ, ಏನಾದ್ರು ಒಂದ್ ಲಿಂಗ ಇಟ್ಟು ಇಲ್ಲಿ ಸ್ವಲ್ಪ ಇದ್ ಮಾಡಿ ಸರ್.
ಹಾ, ಗುರುಗಳು ಬರ್ತಾರೆ. ಇದು ರೋಡ್ ರೀ, ಇದು ಸಾರ್ವಜನಿಕ ರೋಡ್. ನಾವ್ ಇಲ್ಲಿ ರಸ್ತೆ ರೀ ಇದು ನೋಡ್ರಿ, ಕಂಟಿನ್ಯೂ ರಸ್ತೆ ಐತ್ರಿ ಇದು.
ರಸ್ತೆ ರೀ ಇದು, ರಸ್ತೆ.
ಹಾ ಹಾ ಹಾ
ನಾವು ಇದನ್ನ 9 ದಿನ ಮಾಡ್ತಿದ್ವಿ ಗಣಪತಿ, ನಾವ್ ಅದ ವಿಸರ್ಜನೆ 9 ದಿನ ಹಬ್ಬ ಮಾಡ್ತಿದ್ವಿ.
ಹಾ ಹಾ ಹಾ
ಹೋದ್ ಸಲ ಒಂದ್ ಸ್ವಲ್ಪ ಚಲೋ ಮಾಡಿದ್ವಿ, ಜಂಗಲ್ ಥೀಮ್ ಮಾಡಿದ್ವಿ. ರೋಬೋಟಿಕ್ ಮಾಡಿ ಕಣ್ಣ ಗಣಪತಿ ಕಣ್ಣ ಬ್ಲಿಂಕಿಂಗ್ ಇತ್ರಿ, ಕಣ್ಣ ತೆಗೆದ್ ಮುಗಿಸ್ತಿತ್ತು.
ಹಾ ಹಾ.
ಒಳಗ್ ಹೋದ್ರೆ ನಿಮ್ಗೆ ಜಂಗಲ್ ಒಳಗ ನಾವು ಉಳಿ ದಾಂಡೇಲಿ ಹೆಂಗ್ ಜಂಗಲ್ ಒಳಗ ಹೆಂಗ್ ಹೋದಂಗಿತ್ತ.
ಹೌದೌದೌದು
ಅವಾಗ 13 ದಿನ ಮಾಡಿಸಿದ್ರಿ ಅದನ್ನ, ಜನ ಬಾಳ ಇರೋದ್ರಿಂದ. ಆ 13 ಜನ ಹೋಗಿ ಈ ಸಲ ಇದಾಗ 17 ದಿನ ಆಯ್ತ್ರಿ. ನಾವ್ ಮುಂದೆ ಹೊಂಟಾರಿ ಗಣಪತಿ.
ಅದ ಒಟ್ಟ ಅವಂಗ ಚಲೋ
ಹೌದೌದು.
ಹಾ ಹಾ,
ಅನ್ಸೈತಿ, ಅದಕ್ಕ ಇದಾಗೈತಿ.
ಜನನು ಬಾಳ ಬರಾಕತ್ತಾರ್ರಿ. ಮತ್ತ ಅದ್ರ ಸಂಬಂಧ ಎಲ್ಲರಿಗೂ ಇದೊಂದು ಅವಕಾಶ ಸಿಗ್ಲಿ ಅಂತೇಳಿ ಮತ್ತ ಅವ್ರು ಹೇಳಿ ಮತ್ತ
ಏನ
ಅದ
4 ದಿವಸ ಮುಂದ್ ಮಾಡ್ಕೊಂಡ್ರು.
ಅದ.
ಈಗ ನೀವು ಇದ್ರ ಸಂಬಂಧ ಅಂತೇಳಿ ಬಂದಿರಿ ನೋಡಕ್ ಅಂತೇಳಿ.
ಹಾ ಸರ್, ನಾವು ಆನ್ಲೈನ್ ಅಲ್ಲಿ ನೋಡಿದ್ವಿ, ನೋಡಿ 2 ಸಲ ನೋಡಿದ್ವಿ, ಹುಡ್ಕಾಡಿದ್ವಿ, ಗವಿನ ಸಿಗ್ಲಿಲ್ಲ.
ಓಕೆ. ಹಾ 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 ಹಾ
ಆಮೇಲೆ ಮತ್ತೆ ಇವತ್ತು ಕೇಳ್ಕೊಂತ ಕೇಳ್ಕೊಂತ ಬಂದಿರಿ.
ಹಾ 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 ಹಾ. ಅಡ್ರೆಸ್ ಗೊತ್ತಾಗ್ಲಿಲ್ಲನ್ರಿ?
ಅಡ್ರೆಸ್ ಈಶ್ವರ್ ನಗರ ಎಲ್ಲ ಗೊತ್ತೈತ್ರಿ.
ಹಾ ಹಾ ಹಾ
ತುಂಬಾ ಸ್ವಲ್ಪ ಹಳ್ಳಿಯಿಂದ ಒಳಗೈತಲ್ರಿ.
ಒಳಗೆ.
ಈಶ್ವರ ನಗರದ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ ಮೊದಲ.
ಹಾ, ಒಳಗೈತೆ ಅದ್ರ ಸಲುವಾಗಿ.
ಹೌದು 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 ಹೌದು. Okay sir, thank you sir.
Okay, thank you, thank you, thank you madam.
ಅಲ್ಲಿಂದ ಇಲ್ಲಿ ಮಟ್ಟ ಬಂದಿರಿ ನೋಡ್ರಿ, ಎಲ್ಲೆಲ್ಲಿಂದ ಜನ ಬರತ್ತಾರ.
ಹಾಂ, ಏನೋ ಒಂದನೇ ದಿನಾನ ಬಳ್ಳಾರಿಯಿಂದ ಬಂದಾರೆ, ಎರಡನೇ ದಿನ ಬೆಂಗಳೂರಿಂದ ಬಂದಾರೆ.
ಹಾ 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 ಹಾ
ನಾವು ಹೋದ ವರ್ಷ ಬರಾಕ ಭಾಳ ಟ್ರೈ ಮಾಡಿದ್ವಿ, ಆಗ್ಲಿಲ್ಲ. ಈ ಸಲ ಅದಕ್ಕ ನಾವು ಒಂದನೇ ದಿನ ಎರಡನೇ ದಿನ ಬಂದೀವಿ ಅಂತಂದ್ ಅಂದ್ರೆ ಹಂಗ ಭಾಳ ದೂರ ದೂರದಿಂದ ಬಂದಾರ.
ಹಾ ಹಾ
ದಾಂಡೇಲಿ ಈ ಕವಳೇಶ್ವರ ಕಮಿಟಿಯವರ ಬಂದಾರಿ, ಬಂದು ನೋಡ್ಕೊಂಡು ಹೋಗ್ಯಾರ.
ಹೌದು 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 ಹೌದು. ಕರೆಕ್ಟ್ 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 ಕರೆಕ್ಟ್.
ಈಗ ಅವರು ಬರಾಕತ್ತಾರ, ಕವಳೇಶ್ವರ ಕಮಿಟಿಯವರ ಅವರು ಬರಾಕತ್ತಾರ ಈಗ ಮತ್ತೆ ಹೊಳ್ಳಿ ಅವ್ರದ್ದೆಲ್ಲ ಪೂರಾ ಟೀಮ ಬರಾಕತ್ತಾರ ದಾಂಡೇಲಿಯಿಂದ, ಹಳ್ಳ್ಯಾ ದಾಂಡೇಲಿಯಿಂದ.
ಹಾ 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 ಹಾ. ಓ ಹೋ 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 ಹೋ. ಹಾ ಹಾ.
ಅವ್ರು ಫೋನ್ ಮಾಡಿ ಹೇಳಿದ್ರೆ, ಇಲ್ಲ ರೀ ಅವ್ರ ಕಮಿಟಿಯವ್ರು ಒಬ್ಬರು ಬಂದಿದ್ದಾರೆ ಸದಸ್ಯರ ಒಂದು ನೋಡಾಕ, ಅವರಲ್ಲಿ ಅಧ್ಯಕ್ಷರಿಗೆ ಫೋನ್ ಹಚ್ಚಿ ಕೊಟ್ರೆ ನಮ್ಮ ಹಳ್ಯಾಳ ದಾಂಡೇಲಿ ಒಳಗೆ ಪೂರಾ ನಿಮ್ ಕವಳೇಶ್ವರನ ನಡೆದ್ ಬಿಟ್ಟೈತಿ.
ಓ ಹೋ ಹೋ ಹೋ. ಹಾ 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 ಹಾ.
ಎಲ್ಲಿ ನೋಡ್ತೀವಿ ವಾಟ್ಸಪ್ ಸ್ಟೇಟಸ್ ಆತ, ಇನ್ಸ್ಟಾಗ್ರಾಮ್ ಆತ, ಎಲ್ಲ ಆತ, ನಿಮ್ದ ನಡೆದ್ ಬಿಟ್ಟೈತಿ ಇಲ್ಲೆಲ್ಲ ನಮ್ಮ ಹಳ್ಳ್ಯಾ ದಾಂಡೇಲಿ ಭಾಳ ಹೆಸರು ಮಾಡಿದ್ರ ನಮ್ದು ಅಂತಂದ್ರ.
Correct correct correct. ಗೊತ್ತಲ್ಲ ಇದು ವಾಕಿಟಕಿ ಇದ ಅಂದ್ರೆ ಅಲ್ಲಿ ಮೊಬೈಲ್ ಟವರ್ ಬರೋದಿಲ್ಲ ಅನ್ನೋ ಉದ್ದೇಶಕ್ಕನೇನ ಇರ್ಲಿ ಒಂದು ಪ್ರೊಫೆಷನಲ್ ಆಗಿ ಡಿಫ್ರೆಂಟ್ ಕಾಣಲಿ.
ಹಾ ರೀ, ವಾಕಿ ಟಾಕಿ. ಹಾ ರೀ. ಇಲ್ರಿ, ಪ್ರೊಫೆಷನಲ್ ಇರ್ಲಿ, ಇಲ್ಲ ಇಲ್ಲ, ಈಗ ಮೊಬೈಲ್ ಕಂಟಿನ್ಯೂ ಮಾತಾಡಕ್ ಅವ್ ಯಾರು ಫೋನ್ ಬರ್ತಿರ್ತೈತಿ, ಅದಕ್ಕೋಸ್ಕರ ಒಂದು ಅದಕ್ಕಂತ ನಾವು ವಾಕಿ ಟಾಕಿದ್ ಒಳಗಿದ್ದವ್ರಿಗೆ ಗೊತ್ತಾಗ್ತೈತಿ.
ಹಾ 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 ಹಾ.
ಈಗ ಇಲ್ಲಿಂದ ಇಲ್ಲಿ ಹೊರಗಿಂದ ಪಾರ್ಕಿಂಗ್ ಕಡೆ ಜನ ಬರತ್ತಾರ, ಇದೆಲ್ಲ ತಿಳ್ಕೊಳಕಂದ್ರ ವಾಕಿ ಟಾಕಿ ಒಂದ್ರೊಳಗ ಆಗ್ಬಿಡತ್ತೆ.
ಓಹೋ.
ಇಲ್ಲೊಂದ್ ಎಲ್ಲ ಕಾನ್ಫರೆನ್ಸ್ ರೂಮ್ ಅಂತ ಆರ್ ಇದಾವ್ರಿ.
ಇಂಥವು ಎಷ್ಟು ಮಾಡ್ರಿ? ಓ ಹೋ ಹೋ ಹೋ. ಒಳಗ ಇಲ್ಲೇ ಮತ್ತೆ ಅಲ್ಲೇ ದೂರಿಂದ.
ಮತ್ತ ಪಾರ್ಕಿಂಗ್ ಕಡೆ ಅಲ್ಲೆಲ್ಲ
ನಾವು ಟಿಕೆಟ್ ಅದು ಇಟ್ಟಿಲ್ರಿ ಮಾಡೋಣ.
ಹಾ ಹಾ. ಅದೊಂದು ವಿಶೇಷ.
ಟಿಕೆಟ್ ಇಟ್ಟಿಲ್ಲ ಒಟ್ಟ. ಯಾರು ಬರ್ತಾರ ಎಲ್ಲರಿಗೂ ಫ್ರೀ ದರ್ಶನ.
ಟಿಕೆಟ್ ಇಲ್ಲ ಒಟ್ಟ ಫ್ರೀ. ಹೌದು ಹೌದು ಹೌದು.
2000 ಬೇಕು 5000 ಬೇಕು ಕೊಡ್ತೇವೆ, ಡೈರೆಕ್ಟ್ ಬಿಡ್ರಿ ಅಂತ ಯಾರ ಇಲ್ಲ ಆಗುದಿಲ್ರಿ.
ಹಾ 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 ಹಾ. ಕರೆಕ್ಟ್
ನಮ್ ಕಡೆ ದರ್ಶನ ಅಂದ್ರ ಹಂಗ ಭಗವಂತನ ಬಗ್ಗೆ ತಗ್ಗಿ ಹೋಗ್ಬೇಕ, ಡೈರೆಕ್ಟ್ ಇಲ್ಲ, ಎಲ್ಲಾರ ಹೋಗಿರ್ಬೇಕ, ಇಲ್ಲ ಅನ್ಕೋರ ಇಲ್ಲ ಅಂತ ನಾವ್ ಅಂದ್ವಿ.
ಕರೆಕ್ಟ್ ಕರೆಕ್ಟ್. ಇಲ್ಲ ನೀವು ಅದೇ ಟಿಕೆಟ್ ಏನ್ ಬಿಡ್ರಿ, ಟಿಕೆಟ್ ಇಟ್ರು ಅದೇ ಒಂದು ನಿಮ್ದು ಮಾಡಿದ ಒಂದು ಉದ್ದೇಶನೇ ಬೇರೆ ಐತಿ, ಎಲ್ಲಾರು ನೋಡ್ಲಿ ಮಾಡ್ಲಿ ಅನ್ನೋದು ಒಂದು ಉದ್ದೇಶ ಐತಿ.
ನಾವ್ ಟಿಕೆಟ್ ಮಾಡಿದಂದ್ರ ರೊಕ್ಕಕ್ಕೆ ಮಾಡಂಗ ಆಗ್ಬಿಡ್ತೈತಿ, ಸಾವಿರ ಹಂಗ ಅನ್ಕೋತೀವಿ.
ಹಾ
ರೊಕ್ಕಕ್ಕೆಲ್ಲ ನಾವು ದರ್ಶನ ಪಡೀಲಿ ಭಕ್ತರಿಗೆ.
ಹೌದು ಹೌದು ಹೌದು.
ಇನ್ನು ನಮ್ಮ ಮುಂದಿನ ಯುವ ಪೀಳಿಗೆಗೆ ಇದು ಸ್ಫೂರ್ತಿದಾಯಕ ಆಗ್ಬೇಕು.
Correct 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 correct. ಹಾ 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 ಹಾ.
ಹೌದಪ್ಪ, ಈ ತರ ಮಾಡ್ಬೇಕು ನಾವು.
ಹೌದು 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 ಹೌದು.
ಈಗ ಏನಾಗ್ಬಿಟ್ಟೈತೆ ಅಂದ್ರ ಮಾರ್ಕೆಟ್ ಒಳಗ ಮೊದ್ಲೇನೋ ಮಸ್ತ್ ಮಾಡ್ತಿದ್ವಿ ನಾವು ಸಣ್ಣವ್ರಿದ್ದಾಗ, ಈಗ ಏನಿಲ್ಲ, ಎಲ್ಲಾ ಅದು ಹೋಗ್ಬಿಟ್ಟೈತಿ ಈ culture ಎಲ್ಲ ಪೂರ ಸುಮ್ಮನೆ ಇಡೋದ, ಯಾವ್ದೋ ಒಂದು ಸಿಸ್ಟಮ್ ಹಚ್ಚಿ ಡ್ಯಾನ್ಸ್ ಮಾಡೋದ, ಅದು ಮಾಡ್ಲಿ ಬೇಡ ಅನ್ನೋಂಗಿಲ್ಲ.
ಹಾ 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 ಹಾ. Correct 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 correct. ಹೌದು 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 ಹೌದು
ಯಾಕಂದ್ರೆ ಯುವಕರಿಗೆ ಅದು ಬೇಕ. ಬಟ್ ಅದ್ರ ಜೋಡಿ ಈ ತರಾನು ಮಾಡಿದ್ರೆ ಏನಾಗ್ತೈತಿ, ಒಂದ್ ಮುಂದೆ ನಮ್ಮ ಮುಂದಿನ ಯುವ ಪೀಳಿಗೆಗೆ ಏನೈತಲ್ಲ ಇದು ಒಂದು ಮಾರ್ಗದರ್ಶನ ಆಗ್ತೈತೆ ಅಷ್ಟೇ ಒಟ್ಟ.
ಹೌದು ಹೌದು. ಮಾಡ್ಬೇಕು. ಹೌದು. ಹಾ ಹಾ. Correct correct. ಈಗ ಅದನ್ನ ನೋಡಿದ್ರೆ ಏನೋ ಒಂಥರ ಮಣ್ಣಿಲೆ ಮಾಡ್ಯಾರಪ್ಪ ಅನ್ನೋ ಟೈಪ್ ಕಾಣ್ತೈತೆ.
ಹಾ ಹಾ ಹೌದೌದು
ಆದ್ರೆ ನೀವು ಸಿಮೆಂಟಲ್ಲೇ ಮಾಡಿರಿ ಅಂತ ಅಷ್ಟು ಪರ್ಫೆಕ್ಟ್ ಆಗೈತೆ ಅದ.
ಹೌದು. ಮನ್ಲೆ ಮಾಡಿದ್ರೆ ಎಲ್ಲ ಉದುರಿ ಹೋಗ್ಬಿಡ್ತೈತೆ.
ಉದುರಿ ಹೋಗ್ಬಿಡ್ತೈತೆ.
ಇಷ್ಟ್ ಜನದ ಇದಕ್ಕ ತರಿತಿದ್ದಿಲ್ರಿ ಅವ್ರು.
ಹೌದು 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 ಹೌದು.
ಆ ಹುಡುಗರು ಎಲ್ಲಾರು ಅಂದ್ರ ಹುತ್ತದ ಮನ್ಲೆ ಮಾಡೋಣ ಹಂಗ ಹಿಂಗ.
ಹಾ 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 ಹಾ.
ಆಮೇಲೆ ಮತ್ತ ಅವ್ರ ತಲ್ಯಾಗ ಬಂತದ ಎಲ್ಲ ಹಿಂಗ್ ಮಾಡೋಣ ಅಂತ ಅವ್ರ ಹೇಳಿದ್ರ.
ಹೌದು ಹೌದು ಹೌದು.
ಕಾಲಾಗ 2-3 ಪದರ್ ತಟ್ ಹಾಕಿದ್ವಿ ರೀ. ತಟ್ ಹಾಕಿ ಸಿಮೆಂಟ್ ಹಾಕಿದ್ವಿ.
ಹಾ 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 ಹಾ
ಸಿಮೆಂಟ್ ಪೂರಾ ಇದು ಮಾಡಿದ್ರಿ, ಎಲ್ಲಾ ಕಿತ್ಕೊಂಡು ಒಳಗೆ ಬ್ಲಾಕ್ ಕಾಣಕತ್ತಾವ.
ಹಾ ಹಾ ಹಾ. ಆಮೇಲೆ ಇನ್ನೊಂದು ನಮಗೆ ಭಾರಿ ಒಂದು ಏನ್ರಿಪ್ಪ ವಿಶೇಷ ಅನಿಸ್ತಂದ್ರ, ಏನ್ ಮೇಂಟೈನ್ ಮಾಡಕತ್ತೀರಲ್ಲ, ಈಗ ವಾಕಿಟಾಕಿಯಿಂದ ಯಾರಿಗೇನು ತೊಂದರೆ ಆಗೋದಿಲ್ಲ, ಶಾಂತ ರೀತಿಯಿಂದ ನೋಡಿ ಬರ್ಬೋದ.
ಹಾ,
ಇಲ್ಲ ಅಂದ್ರೆ ಈ ಗದ್ಲ ಹಂಗ ಎಲ್ಲಾರು ಹೊಂಟ್ರಾಗ ದೂಸ್ಕೊಂತ ಹೊಂಟ್ರ ನಾಲ್ಕ ನೋಡ್ಬೇಕು ಹಿಂಗ ಆಕಿತ್ತ.
ಹಂಗ ಇರ್ತಾರೆ. ಹೌದು.
ಏನಿಲ್ಲ, 5-6 ಮಂದಿ ಬಿಡ್ತೀರಿ, ಅವ್ರ ಮನಸ್ಸ ಕಣ್ಣು ತುಂಬ ಮನಸ್ಸು ತುಂಬುವಂಗ ಆರಾಮ ಎಲ್ಲ ನೋಡ್ಕೊಂತ ಬಂದ ನಂತರ ನಮ್ಮ ಮತ್ ಬಿಡುದ.
ಮಾಡಿದ ಅದಕ್ಕ ಸಂಬಂಧ ಅಲ್ಲಿ, ಯಾಕಂದ್ರೆ ನಾವ್ ಅಲ್ಲಿ ನೋಡೇವಲ್ರಿ, ಅಷ್ಟೆಲ್ಲ ಪಾಳೆ ಹಚ್ಚಿ ಅಷ್ಟೆಲ್ಲ ಗುಡ್ಡ ಹತ್ತಿ ಅಷ್ಟ ತ್ರಾಸ್ ಪಟ್ಟು ಹೋದ್ರೆ ಮುಟ್ಟಾಕಲ್ಲ ದರ್ಶನ ನೋಡೋದು.
ಹಾ ಹಾ ಹಾ
ಹಾ ನಡ್ರಿ ನಡ್ರಿ ಅಂತ ಕಳಿಸ್ತಿರ್ತಾರೆ. ಅಷ್ಟ್ ಗದ್ಲನ ಇರ್ತೈತ್ ಬಿಡ್ರಿ ಅಲ್ಲಿ.
ಉದ್ದೇಶ ಇಷ್ಟೇ ರೀ, ಅಂದ್ರೆ ಎಲ್ಲರಿಗೂ ಮುಟ್ಲಿ ಮತ್ತೆ ಲಗು ಲಗ ಲಗನ ಆಗಲಿ ಅನ್ನೋ ಉದ್ದೇಶಕ್ಕಾಗಿರ್ತತೆ.
ಹಾ ಹಾ ಅಲ್ಲಿ ಗದ್ಲ ಅದು ನಮ್ ಕಡೆ ಆಗ್ಬಾರ್ದ ಅಂತ ನಮ್ಗೆ.
ಹಾ ಹಾ ಕರೆಕ್ಟ್ ಕರೆಕ್ಟ್.
ಯಾರು ನಿಂದ ಫೋಟೋ ಹೊಡ್ಸ್ಕೊಂತಾರ ಅಂದ್ರೆ ಇಬ್ರು ಹುಡುಗರು ಇರ್ತಾರ, ಫೋಟೋ ಹೊಡಿತಾರ, ಅವ್ರದ ದರ್ಶನ ಪಡಿತಾರ, ಹಿಂದೆ ಹೋಗ್ರ ಮುಂದೆ ಅವ್ರು ಕಳಿಸ್ತಾರ.
ಹಾ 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 ಹೌದು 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 ಹೌದು. ಇಲ್ಲ, ನಾನ್ ನೋಡಿನಲ್ರಿ, ಭಾಳ ಶಾಂತ ರೀತಿಯಿಂದ ಅವ್ರು ಏನ ಬಂದ್ ನೋಡಿ, ನಾವು ಭಾಳ ಜನ ಮಂದಿಗೆ ನೋಡಿ ಹೇಳಿಲ್ಲ.
ಹ್ಮ್ ಹ್ಮ್
ಇಲ್ಲ ಗದ್ಲಿತ್ತ ಕತೆ ಅಲ್ಲಿ ಗದ್ದಲ ಹೋಗಿ ಅಂತ, ಯಾಕಂದ್ರೆ ಈಗ ಭಾಳ ಎಲ್ಲ ಬಿಸಿ ಇದೆ, ಎಲ್ಲಿ ಗದ್ದಲ ಹೋಗಿ ಅನ್ನೋದು ಹಾಕಿರ್ತತೆ.
ಹೌದ್ ಹೌದು.
ಈಗ ಇದೇನಿಲ್ಲಪ್ಪ, ಭಾಳ ಶಾಂತ ರೀತಿಯಿಂದ ನೋಡಿ ಆರಾಮ್ ಇದು ಮಾಡ್ಬೋದು. ಇಲ್ಲಿವರೆಗೂ ನಮ್ಮ ಜೋಡಿ ಸಂದರ್ಶನವನ್ನ ಮಾಡಿ ಮತ್ತೆ ನಿಮ್ಮ ಗಜಪಡೆ ಯುವ ಬಳಗಕ್ಕೆ ನಾನು ಬಹಳ ಧನ್ಯವಾದಗಳನ್ನ ಹೇಳ್ಬೇಕು. ಮತ್ತೆ ಅದೇ ರೀತಿ ನಿಮ್ಮ ಶ್ರಮ ಏನೈತಿ ಅದು ಬಹಳ ಒಂದು ಭಗವಂತನ ಶಕ್ತಿ ಆಶೀರ್ವಾದ ನಿಮ್ಮೆಲ್ಲ ಸದಾ ಇರ್ಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ, ನಮ್ಮ ಜೋಡಿ ಸಂದರ್ಶನವನ್ನ ಮಾಡಿರ್ತಕ್ಕಂಥ ಮುತ್ತಣ್ಣ ಹೆಬ್ಬಳ್ಳಿ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಚಂದ್ರಣ್ಣ ಅಲ್ಲಿ ಯಾರು ಹೇಳಿದ್ರು? ಏ ಮಾತಾಡೋ, ಯಾರು ಹೇಳಿದ್ರು ಬಿಡ್ಬೇಡ ಅಂತ ಹೇಳ. ಚಂದ್ರಣ್ಣ ಹೇಳೋರ್ಗೆ ಹಿಂದ ಯಾರು ಹೇಳಿದ್ರು ಬಿಡ್ಬೇಡ ಅಂತ ಹೇಳ. ಬೇಕಂದ್ರೆ ಇಲ್ಲಿ ಒಳಗ್ ಬಂದ್ ನಿಂತ್ ಮಾತಾಡ ಅಂತ ಹೇಳ. ಅಂದ್ರೆ ಸಾಕ್ ಸ್ವಲ್ಪ ಫೋಟೋ ತಮ್ಮ ಸ್ವಲ್ಪ ಜಲ್ದಿ ತೆಗಿಬೇಕಂದ್ರೆ ಫೋಟೋ ಕೊಡೋಣ ನಿಮ್ ಫ್ಯಾಮಿಲಿ. ಹಾ ನಿಲ್ಲಣ್ಣ, ಫೋಟೋ ತೆಗಿತೇನೆ, ಮುಂದ್ ಬರ್ರಿ.